Chikkaballapur taluk ದೊಡ್ಡಕಿರುಗುಂಬಿ ವಾಸಿಗಳಾದ ವೆಂಕಟೇಶ್ ಮತ್ತು ಮಹದೇವಮ್ಮ ಎಂಬುವವರ ಎರಡನೆಯ ಮಗ ವಿದ್ಯುತ್ ಲೈನ್ಗೆ ತಗುಲಿ ಸಾವನ್ನಪ್ಪಿದ್ದಾನೆ. ಮೃತ ಬಾಲಕ ಇನ್ನು ಹದಿನೇಳು ವರ್ಷದ ಮಾದೇಶ್ ಎಂದು ತಿಳಿದು ಬಂದಿದ್ದು, ಈ ಹುಡುಗ ತಮ್ಮ ಮನೆಯ ಚರಂಡಿ ನೀರು ಪೈಪಿನಲ್ಲಿ ಕಟ್ಟಿಕೊಂಡಿತ್ತೆಂದು ಅದನ್ನ ಕಬ್ಬಿಣದ ಸರಳಿಯಿಂದ ಸ್ವಚ್ಛಗೊಳಿಸುತ್ತಿದ್ದ ವೇಳೆ ಮುಂದೆ ನೆಟ್ಟಿರುವ ವಿದ್ಯುತ್ ಕಂಬದ ಲೈನ್ ಕೆಳಗೆ ಬಾಗಿದ್ದರಿಂದ ಕಬ್ಬಿಣ ಸರಳಿಗೆ ಲೈನ್ ತಾಗಿದ ಕೂಡಲೇ ವಿದ್ಯುತ್ ಹರಿದು ಯುವಕ ಸಾವನ್ನಪ್ಪಿದ್ದಾನೆ. ಸುಮಾರು ದಿನಗಳಿಂದ ಕೆಳಗೆ ಬಿದ್ದಿದ್ದ ವಿದ್ಯುತ್ ಲೈನ್ ಬದಲಾಯಿಸುವಂತೆ ಬೆಸ್ಕಾಂಗೆ ದೂರು ಕೊಟ್ಟಿದ್ದರೂ ಅವರು ಬದಲಾಯಿಸಿರಲಿಲ್ಲ. ಆದ್ದರಿಂದಲೇ ವಿದ್ಯಾರ್ಥಿ ಮಾದೇಶ್ ಜೀವ ಹೋಗಿದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ.
ಮೊದಲು ಕಂಬ ಹಾಕ್ರಿ ಅಂತ ಹೇಳಿದ್ದೀವಿ. ಇದು ಲೆವೆನ್ ಕೇಬಲ್ ಬೇರೆ, ಇದು ಊರು ಕರೆಂಟ್ ಬೇರೆ, ಇದೆಲ್ಲ ಚೇಂಜ್ ಮಾಡಿರಿ ಅಂತ ನಾವು ಯಾವತ್ತೋ ಹೇಳಿದ್ದೀವಿ. ನಾವು ಅರ್ಜಿ ಕೊಟ್ಟಿದ್ದೀವಿ, ಕಂಬ ಹಾಕ್ರಿ ಬೇರೆ ಅಂತ ಹೇಳಿದ್ದೀವಿ. ಇದ್ರಕ್ಕೆ ನೀವು ಇದು ತೊಂದರೆ ಮಾಡಿ ಇವಾಗ ಮಗು ಹೋಗಂತ ಆಯಿತು. ಇವಾಗ ತೊಂದರೆ ಮಾಡಿದ್ರಲ್ಲ ನೀವು, ಈ ಮಗುಗೆ ಇಲ್ಲಿ ಕ ಎಷ್ಟೇ ಇದೆ, ಹಾಂ, ಒಂದು ದೇವ್ರ ಬರೋಕ್ಕೂ ಒಂದು ಇದೆ, ಹತ್ತು ಕಡೆ ಮರ, ಇತ್ತು ಕಡೆ ಇದು ಕಂಬ, ಹಾಂ, ಒಂದು ಗಾಡಿ ಹೋಗೋಕೆ ಕೂಡ ಆಗಲ್ಲ. ಹಾಂ, ನೀವು ನೀವು ಏನು ಮಾಡ್ತಾ ಇದ್ದೀರಿ ಕೆ ಕೆ ಬಿ ಅವರು?
ಇನ್ನು ಇಂದು ಬೆಳಿಗ್ಗೆ ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆಯಲು ಹೋಗಬೇಕಿದ್ದ ವಿದ್ಯಾರ್ಥಿ ಮಾದೇಶ್ ತನ್ನ ಕಣ್ಣ ಮುಂದೆಯೇ ಸತ್ತು ಬಿದ್ದಿದ್ದನ್ನ ಕಂಡ ಪೋಷಕರು ದಿಕ್ಕು ಕಾಣದೆ ರುದಿಸುತ್ತಿದ್ದರು. ಪ್ರಕರಣ ನಂದಿಗಿರಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದು, ಪೊಲೀಸರು ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಪೋಷಕರ ಪರ ಧಾವಿಸಿದ ಗ್ರಾಮಸ್ಥರು ಬೆಸ್ಕಾಂ ಕಚೇರಿಗೆ ಮುತ್ತಿಗೆ ಹಾಕಿ ಈಗಲಾದರೂ ವಿದ್ಯುತ್ ಕಂಬ ಲೈನ್ ಸರಿಯಾಗಿ ಎಳೆದು ಭದ್ರಪಡಿಸಿ ಸಾವಿಗೀಡಾದ ವಿದ್ಯಾರ್ಥಿ ಮನೆಗೆ ಪರಿಹಾರ ನೀಡಿ ಎಂದು ಒತ್ತಾಯಿಸಿದ್ರು. ಅವರ ಹೋರಾಟಕ್ಕೆ ಸ್ಪಂದಿಸಿದ ಎಇಇ ತಕ್ಷಣ ತನ್ನ ಸ್ವಂತ ಹಣ ಹತ್ತು ಸಾವಿರ ರುಗಳನ್ನು ಪೋಷಕರಿಗೆ ನೀಡಿ ಮನೆಯ ಮುಂದಿನ ವಿದ್ಯುತ್ ಲೈನ್ಗೆ ಪ್ಲಾಸ್ಟಿಕ್ ಪೈಪ್ ಹಾಕಿಸಿಕೊಡುವುದಾಗಿ ತಿಳಿಸಿದ ನಂತರ ಪ್ರತಿಭಟನೆ ವಾಪಸ್ ಪಡೆದಿದ್ದಾರೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ K S Narayanaswamy, E News TV, Chikkaballapur.